ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರಗಳು. ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ 14ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾಹ ತಾಂ ಸ್ಥಿತಿಕ್ಷಸ್ವ ಭಾರತ. ಕೌಂತೇಯ, ಇಂದ್ರಿಯ ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯಗಳ ಸಂಬಂಧದಿಂದ ಶೀತ, ಉಷ್ಣ, ಸುಖ, ದುಃಖ ಇವುಗಳು ಉಂಟಾಗುತ್ತವೆ. ಇವುಗಳ ಸ್ವಭಾವವೇ ಬರುವುದು, ಹೋಗುವುದು ಮತ್ತು ಇದು ಅನಿತ್ಯ. ಆದ ಕಾರಣ ನೀನು ಅವುಗಳನ್ನು ಸಹಿಸಿಕೊಳ್ಳಬೇಕು ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ತನ್ನ ಗೀತೋಪದೇಶವನ್ನು ಮುಂದುವರೆಸಿದ್ದಾನೆ. ಈ ಪ್ರಪಂಚದಲ್ಲಿ ಸುಖ ಅಥವಾ ದುಃಖದ ರಾಶಿ ಹೊರಗೆ ಬಿದ್ದಿಲ್ಲ. ಅದನ್ನೆಲ್ಲ ರೂಪಿಸಿಕೊಳ್ಳುವಂಥವರು ನಾವು. ನಮ್ಮ ದೇಹದಲ್ಲಿ ಪಂಚೇಂದ್ರಿಯಗಳಿವೆ, ಹೊರಗೆ ಪಂಚಭೂತಗಳಿವೆ. ಈ ಪಂಚಭೂತಗಳ ಸಂಯೋಗದಿಂದ ಹಲವಾರು ನಾಮರೂಪವುಳ್ಳ ವಸ್ತುಗಳಾಗಿವೆ. ಯಾವಾಗ ಆ ವಸ್ತುವಿಗೂ ನಮ್ಮ ಇಂದ್ರಿಯಕ್ಕೂ ಸಂಬಂಧ ಉಂಟಾಗುವುದೋ ಆಗಲೇ ಅನುಭವದ ಕಿಡಿ ಏಳುವುದು. ಅದು ಸುಖವಾದರೂ ಇರಬಹುದು, ದುಃಖವಾದರೂ ಇರಬಹುದು. ಅದನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುವೆವೋ ಅದರ ಮೇಲಿದೆ ಕೇಳುಕುವಿಕೆ, ನೋಡುವಿಕೆ ಎಲ್ಲವೂ ಕೂಡ. ಕಣ್ಣು ಸುಂದರವಾದ ದೃಶ್ಯವನ್ನು ನೋಡುವಂತೆ ಭಯಾನಕವಾದುದನ್ನೂ ಕೂಡ ನೋಡಬಹುದು. ಕಿವಿ ಒಳ್ಳೆಯದನ್ನು ಕೇಳುವಂತೆ ಕೆಟ್ಟದ್ದನ್ನೂ ಕೇಳುವುದು. ಇನ್ನು ಸುವಾಸನೆಯನ್ನು ಮೂಸುವಂತೆ ಮೂಗು ದುರ್ಗಂಧವನ್ನೂ ಮೂಸುತ್ತದೆ. ಹಾಗೆಯೇ ಇತರ ಇಂದ್ರಿಯಗಳು. ಚಳಿಗಾಲದಲ್ಲಿ ಬೆಂಕಿಯ ಮುಂದೆ ಕುಳಿತು ಕಾಸಿಕೊಂಡಾಗ ಹಾಯ್ ಎನಿಸುವುದು. ಅದೇ ಒಂದು ಕಿಡಿ ನಮ್ಮ ದೇಹದ ಮೇಲೆ ಬಿದ್ದಾಗ ಅದೇ ಬರೆಯಾಗಿ ಗಾಯವಾಗಿ ನೋವಾಗುತ್ತದೆ.
ಈ ಅನುಭವಕ್ಕೆ ಅರ್ಧ ನನ್ನಲ್ಲಿವೆ, ಅವೇ ಇಂದ್ರಿಯಗಳು. ಇನ್ನು ಅರ್ಧ ಹೊರಗಿವೆ, ಅವೇ ವಿಷಯ ವಸ್ತುಗಳು. ಇವೆರಡೂ ಒಟ್ಟಾಗಿ ಸೇರಿದಾಗ ಮಾತ್ರ ಅನುಭವ ಎಂದು ನಮ್ಮಲ್ಲಿ ಮೂಡುತ್ತದೆ. ಈ ಅನುಭವಗಳ ಸ್ವಭಾವವೇ ಬಂದು ಹೋಗುವಂಥದ್ದು, ಯಾವುದೂ ಶಾಶ್ವತವಾಗಿರುವುದಿಲ್ಲ. ಒಂದು ವೇಳೆ ಅದು ಬಹಳ ಕಾಲ ನಮ್ಮಲ್ಲಿದ್ದರೆ ನಾವು ಅದಕ್ಕೆ ಹೊಂದಿಕೊಂಡು ಹೋಗಿ ಅದನ್ನು ಸುಖವೆಂತಲೂ ಹೇಳುವುದಿಲ್ಲ, ದುಃಖವೆಂತಲೂ ಹೇಳುವುದಿಲ್ಲ. ಆ ಸ್ಥಿತಿಗೆ ಬರುವುದು ಜೀವನದಲ್ಲಿ ನಾವು ಎಷ್ಟೊಂದು ದುಃಖವನ್ನು ಅನುಭವಿಸಿರುವೆವು, ಎಷ್ಟೊಂದು ಕಣ್ಣೀರನ್ನು ಹರಿಸಿರುವೆವು, ನಮ್ಮ ಕಣ್ಣೆದುರಿಗೆ ನಮ್ಮ ಎಷ್ಟು ಪ್ರಿಯವಾದ ವಸ್ತುಗಳು ಮಾಯವಾಗಿವೆ, ಅವುಗಳ ಅಗಲಿಕೆಯಿಂದ ಅದೆಷ್ಟು ನೊಂದಿರುವೆವು. ಈ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯದ ಮೂಲಕ ಬೇಕಾದಷ್ಟು ಸುಖವನ್ನು ಅನುಭವಿಸಿರುವೆವು. ಆದರೆ ಅದ್ಯಾವುದೂ ಸ್ಥಿರವಲ್ಲ. ಈಗ ಒಂದು ಇರುತ್ತದೆ, ಸ್ವಲ್ಪ ಕಾಲವೇ ಆದ ಮೇಲೆ ಹೋಗುತ್ತದೆ, ಮತ್ತೊಮ್ಮೆ ಬರುತ್ತದೆ, ಮತ್ತೊಮ್ಮೆ ಹೋಗುತ್ತದೆ. ಹೀಗೆ ಒಂದು ಮನೆಗೆ ನೆಂಟರಿಷ್ಟರು ಹೇಗೆ ಬಂದು ಹೋಗುತ್ತಿರುವರೋ ಹಾಗೆ ಸುಖ ದುಃಖಗಳು ಇವೆಲ್ಲವೂ ಅನಿತ್ಯ. ಇವೆಲ್ಲವೂ ಸುಳ್ಳು ಎಂದು ಬೇಕಾದರೂ ತೆಗೆದುಕೊಳ್ಳಬಹುದು, ಅಥವಾ ಕ್ಷಣಿಕ ಎಂದು ಬೇಕಾದರೂ ನೋಡಬಹುದು. ಇವೆಲ್ಲವೂ ಅನಿತ್ಯ. ಯಾವುದೋ ಒಂದು ಸ್ಥಿತಿಯಲ್ಲಿ, ಒಂದು ಅವಸ್ಥೆಯಲ್ಲಿ ಮಾತ್ರ ಸತ್ಯ. ಒಂದು ಕನಸಿನಂತೆ. ಜಾಗೃತಾವಸ್ಥೆಗೆ ಕನಸು ಎಂಬುವುದು ಸುಳ್ಳು. ಅದೇ ಕನಸು ಮೂಡುತ್ತಿದ್ದಾಗ ಈ ಜಾಗೃತೆಯ ಅವಸ್ಥೆ ಸುಳ್ಳು. ಹಾಗಾಗಿ ಆಯಾ ಸ್ಥಿತಿಯಲ್ಲಿ ಮಾತ್ರ ಇರುವ ಅನುಭವ ಅದು. ಒಬ್ಬ ಜ್ಞಾನಿ ಇದ್ದ. ಅವನ ಒಬ್ಬನೇ ಮಗ ತೀರಿಕೊಂಡು ಬಿಟ್ಟ. ಹೆಂಡತಿ ದುಃಖದಿಂದ ವ್ಯಸ್ತಳಾಗಿ ಅಳುತ್ತಿದ್ದಳು. ಗಂಡ ಮುಂದೇನು ಕೆಲಸ ಮಾಡಬೇಕೋ ಆ ಕೆಲಸವನ್ನು ಮಾಡಿದ. ಹೆಂಡತಿ ಗಂಡನನ್ನು, ನಿಮ್ಮದು ಎಂತಹ ಕಲ್ಲು ಹೃದಯ, ಮಗುವಿಗೆ ಸ್ವಲ್ಪವೂ ಮರುಗುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಗಂಡ ಹಿಂದಿನ ದಿನ ತನಗಾದ ಒಂದು ಕನಸನ್ನ ಹೇಳ್ಕೊಳ್ತಾನೆ. ಅಲ್ಲಿ ಅವನು ರಾಜನಾಗಿದ್ದ. 4 ಜನ ಗಂಡು ಮಕ್ಕಳು ಇದ್ರು. ಸೌಂದರ್ಯದಲ್ಲಿ ಪರಾಕ್ರಮದಲ್ಲಿ ಒಬ್ಬರನ್ನೊಬ್ಬರು ಮೀರುವಂತೆ ಆ ಗಂಡು ಮಕ್ಕಳಿದ್ರು. ಕಣ್ತೆರೆದ ಆ ಕನಸೆಲ್ಲ ಹೋಯಿತು. ಈಗ ಆ 4 ಮಕ್ಕಳನ್ನು ಕಳೆದುಕೊಂಡದ್ದಕ್ಕಾಗಿ ಅಳಲೆ, ಅಥವಾ ಈ ಜಾಗೃತಾವಸ್ಥೆಯಲ್ಲಿ ಒಬ್ಬನನ್ನು ಕಳೆದುಕೊಂಡದ್ದಕ್ಕಾಗಿ ಅಳಲೆ ಎಂದು ಹೆಂಡತಿಯನ್ನ ಕೇಳಿಬಿಟ್ಟ. ಅದು ಕನಸು, ಇದು ನಿಜ ಎನ್ನಬಹುದು. ಆದರೆ ಒಬ್ಬ ಜ್ಞಾನಿಯಾದವನಿಗೆ ಒಂದರಷ್ಟೇ ಮತ್ತೊಂದು ಕೂಡ ಸುಳ್ಳು ಎಂಬ ಅರಿವು ಇರುತ್ತದೆ. ಎದ್ದ ತಕ್ಷಣ ಕನಸು ಸುಳ್ಳು, ಮಲಗಿದ ತಕ್ಷಣ ಈ ಜಾಗೃತಾವಸ್ಥೆ ಸುಳ್ಳು. ಹೀಗೆಂದು ನಮ್ಮೆಲ್ಲರಿಗೂ ತಿಳಿಯಪಡಿಸುತ್ತಿರುವಂಥದ್ದು ಗೀತಭಾವಾಧಾರೆಯ ಪುಸ್ತಕದ ಮೂಲಕ ಸ್ವಾಮಿ ಸೋಮನಾಥಾನಂದರವರು. ಅರ್ಜುನ, ಅವುಗಳನ್ನೆಲ್ಲ ಸಹಿಸಿಕೋ ಎಂದು ಕೃಷ್ಣ ಹೇಳ್ತಾ ಇದ್ದಾನೆ. ಏಕೆಂದರೆ ಬಾಹ್ಯ ಘಟನೆಗಳ ಮೇಲೆ ನಮ್ಮ ಹತೋಟಿ ಇಲ್ಲ.
ಅವು ಬಂದಾಗ ಸಹಿಸಿಕೊಳ್ಳಬೇಕು. ಸುಖ ಬಂದಾಗ ನನ್ನ ಸಮಾನ ಇಲ್ಲ ಎಂದು ಮೆರೆಯಲೂ ಕೂಡದು. ದುಃಖ ಬಂದಾಗ ಹತಾಶರಾಗಿಯೂ ಹೋಗಕೂಡದು. ಪ್ರಪಂಚದ ಧರ್ಮವೇ ಇದು. ಪ್ರತಿಯೊಂದಕ್ಕೂ ಒಂದೊಂದು ಧರ್ಮವಿದೆ. ಅದನ್ನು ಗೊಣಗಾಡದೆ ಸ್ವೀಕರಿಸಬೇಕು. ಬಿಸಿಲು ಕಾಲದಲ್ಲಿ ಅಯ್ಯೋ ತುಂಬಾ ಬಿಸಿಲು ಎಂದರೆ ಪ್ರಯೋಜನವೇನು? ಚಳಿಗಾಲದಲ್ಲಿ ಚಳಿ ಚಳಿ ಎಂದರೆ ಪ್ರಯೋಜನವೇನು? ಇವೆಲ್ಲ ಋತುಧರ್ಮ. ಅದಕ್ಕೆ ಬಾಗಿ ಆ ಪ್ರಕೃತಿಯ ಈ ಮನಸ್ಥಿತಿಯನ್ನ ನಾವು ಸ್ವೀಕರಿಸಲೇಬೇಕು. ಈ ಪ್ರಪಂಚಕ್ಕೆ ಬರುವುದೇ ಇವುಗಳನ್ನೆಲ್ಲ ಅನುಭವಿಸುವುದಕ್ಕಾಗಿ. ಇಲ್ಲಿಗೆ ಬಂದು ನಾವು ಇವುಗಳನ್ನ ಅನುಭವಿಸುವುದಿಲ್ಲ ಎಂದರೆ ಬಂದದ್ದು ಏತಕ್ಕೆ? ಬಂದ ಮೇಲೆ ಕಷ್ಟವನ್ನು ಅನುಭವಿಸಲೇಬೇಕಾಗಿದೆ. ಸಂತೆಗೆ ಬಂದು ಇಲ್ಲಿ ಗದ್ದಲ ಎನ್ನುವುದು, ಕಾಡಿಗೆ ಬಂದು ಇಲ್ಲಿ ದುಷ್ಟ ಮೃಗಗಳಿವೆ ಎನ್ನುವುದು, ಬೆಟ್ಟದ ಮೇಲೆ ಮನೆ ಕಟ್ಟಿ ಇಲ್ಲಿ ಗಾಳಿ ಹೊಡೆತ ಎನ್ನುವುದು, ಇವೆಲ್ಲ ಒಂದೇ ಗುಂಪಿಗೆ ಸೇರಿದ್ದು. ನಿಜವಾದ ಜ್ಞಾನಿ ಹೊರಗಿನದನ್ನು ಬದಲಾಯಿಸುವುದಕ್ಕೆ ಹೋಗುವುದಿಲ್ಲ, ಬದಲಿಗೆ ತನ್ನನ್ನು ಬದಲಾಯಿಸಿಕೊಳ್ಳುವನು. ಅವುಗಳನ್ನು ನೋಡುವ ದೃಷ್ಟಿಯನ್ನು ಬದಲಾಯಿಸಿಕೊಳ್ಳುವನು. ಇದೇ ಸಂಸಾರ ಎಂದು ಅದನ್ನು ಅನುಭವಿಸಲು ಅವನು ಸಿದ್ಧನಾಗುವನು. ಅದರಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸುವುದಿಲ್ಲ. ನಾವು ಎಷ್ಟು ವೇಗದಲ್ಲಿ ಓಡಿದರೆ ಅವು ನಮಗಿಂತಲೂ ಹೆಚ್ಚು ವೇಗದಲ್ಲಿ ಬಂದು ನಮ್ಮನ್ನು ಹಿಡಿಯುತ್ತವೆ. ಹಾಗಾಗಿ ಗೊಣಗಾಡದೆ ಪರಿಸ್ಥಿತಿಗೆ ನಮ್ಮ ಮನಸ್ಥಿತಿಯನ್ನು ಹೊಂದಿಸಿಕೊಂಡು ಸಾಗಿಸಬೇಕಾಗಿರುವುದೇ ಈ ಬದುಕಿನ ನಿಜವಾದ ಧರ್ಮ ಎನ್ನುವಂಥದ್ದು ಇಲ್ಲಿ ಶ್ರೀಕೃಷ್ಣನ ಮಾತು. ಅದಕ್ಕಾಗಿಯೇ ಶ್ರೀಕೃಷ್ಣ ಸುಖ ದುಃಖಗಳು ಇಲ್ಲದಂತೆ ಮಾಡುವುದಿಲ್ಲ, ಅದನ್ನು ಎದುರಿಸಬೇಕು ಎನ್ನುತ್ತಿದ್ದಾನೆ. ಕೆಲವು ವೇಳೆ ಸಮುದ್ರದಲ್ಲಿ ಇಳಿಯುತ್ತೇವೆ. ದೊಡ್ಡದೊಂದು ಅಲೆ ನಮ್ಮನ್ನು ಅಪ್ಪಳಿಸಲು ಬರುತ್ತದೆ. ಅಲೆಯನ್ನು ಬರಬೇಡ ಎನ್ನುವುದಕ್ಕೆ ಆಗುವುದಿಲ್ಲ. ಆದರೆ ಅದರಿಂದ ನಾವು ಎಷ್ಟು ಕಡಿಮೆ ಅಪಾಯಕ್ಕೆ ಒಳಗಾಗಬಹುದೋ ಹಾಗೆ ವರ್ತಿಸಬಹುದು ಅಷ್ಟೆ. ನೀರಿನಲ್ಲಿ ಮುಳುಗಬಹುದು, ಆಗ ಅಲೆ ನಮ್ಮ ತಲೆ ಮೇಲೆ ಹೊರಟು ಹೋಗುವುದು. ಈ ಸಂಸಾರಕ್ಕೆ ಬಂದಿರುವೆವು, ಇಲ್ಲಿ ನಾವು ಹೇಗೆ ಕಷ್ಟವನ್ನು ಸಹಿಸಬೇಕು ಎನ್ನುವುದನ್ನು ಕೃಷ್ಣ ಇಲ್ಲಿ ಬೋಧಿಸುತ್ತಿದ್ದಾನೆ. ಅಂಥ ಕೃಷ್ಣನ ಮಾತಿಗೆ ನಮ್ಮ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಯಾರು ಪಂಚೇಂದ್ರಿಯವ ವಶಪಡಿಸಿ ಗೆಲ್ಲುವರೋ, ಯಾರು ಪಂಚೇಂದ್ರಿಯವ ವಶಪಡಿಸಿ ಗೆಲ್ಲುವರೋ, ಇಹದಲ್ಲಿ ಪರದಲ್ಲಿ ಅವರಿಗಿದೆ ತುಷ್ಟಿ. ಸಂತೋಷ ಭಾವದಲ್ಲಿ ವೈಭವದ ನಿಲುಮೆಯಿದೆ, ಸಂತೋಷ ಭಾವದಲ್ಲಿ ವೈಭವದ ನಿಲುಮೆಯಿದೆ. ಸಂಯಮವೇ ಸಂತೃಪ್ತಿ ಮುದ್ದುರಾಮ, ಸಂಯಮವೇ ಸಂತೃಪ್ತಿ ಮುದ್ದುರಾಮ.
ಈ ಶ್ಲೋಕಕ್ಕೆ ಬಹಳ ಸೂಕ್ತವಾದಂಥ ಪದ್ಯವಿದು. ಪಂಚೇಂದ್ರಿಯಗಳನ್ನು ಪಂಚಭೂತಗಳೊಂದಿಗೆ ನಾವು ವಶಪಡಿಸಿ ಗೆಲ್ಲಬೇಕಿದೆ. ಆಗ ನಮ್ಮಲ್ಲಿ ಮೂಡುವಂಥದ್ದೇ ಸಂತೋಷದ ಭಾವ. ಅಂತಹ ವೈಭವಕ್ಕೆ ನಮಗೇನು ಬೇಕು ಮುಖ್ಯವಾಗಿ? ಸಂಯಮ, ತಾಳ್ಮೆ ಮತ್ತು ಸಹನೆ. ಸಹನೆಯೊಂದಿಗೆ ನಾವು ಬದುಕಿದಾಗ, ಸಂಯಮದ ಮೂಲಕ ನಾವು ಬದುಕನ್ನ ಸಾಗಿಸಿದಾಗ ನಮ್ಮಲ್ಲಿ ಸಂತೃಪ್ತಿ ಎಂಬುದು ಶಾಶ್ವತವಾಗಿರಿಸಿಕೊಳ್ಳಲು ಸಾಧ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ ಅಂತೇಳಿ ಹೇಳ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.